ಇದೀಗ ಬಿಗ್ ಬಾಸ್ ಭವ್ಯಾ ಗೌಡ ಅವರ ಮನೆಗೆ Dhanaraj ಅವರು ಬಂದಿದ್ದಾರೆ. Dhanaraj ಯಾರು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದಂಥವ್ರು, ಸಿಕ್ಕಾಪಟ್ಟೆ ಸೂಪರ್ ಆಗಿ ಕಾಮಿಡಿಯನ್ನು ಸಹ ಮಾಡ್ತಾರೆ. ಈಗ ಸದ್ಯಕ್ಕೆ ಇವರು ಕ್ವಾಟ್ಲೆ ಕಿಚನ್ ಅಲ್ಲಿ ಕಂಟೆಸ್ಟೆಂಟ್ ಆಗಿ ಭಾಗಿಯಾಗ್ತಿರಲ್ಲ. ಸೊ ಇವರೇ ಬಿಗ್ ಬಾಸ್ Dhanaraj ಅವರು ಭವ್ಯ ಅವರ ಮನೆಗೆ ಬಂದು ಅದ್ಭುತವಾದಂಥ ಸಮಯವನ್ನು ಕಳೆದು ಫೋಟೋವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ನ ಅದ್ಭುತವಾಗಿ ಕಂಟೆಸ್ಟೆಂಟ್ ಆಗಿ ಇಬ್ಬರು ಕೂಡ ಭಾಗವಹಿಸಿದ್ರು. ಅವಾಗಿಂದ ಕೂಡ ಅವರು ಉತ್ತಮವಾದಂಥ ಸ್ನೇಹಿತರು ಕೂಡ ಹೌದು. ಭವ್ಯ ಅವರ ಅಕ್ಕ ದಿವ್ಯಾ ಅವರ ಜೊತೆ ಕೂಡ ಉತ್ತಮವಾದಂಥ ನಂಟು Dhanaraj ಅವರಿಗೆ ಇದೆ. Dhanaraj ಅವರು ಬೆಂಗಳೂರಿನಲ್ಲೇ ಸದ್ಯಕ್ಕೆ ಈಗ ಅವರು ಮನೆ ಮಾಡ್ಕೊಂಡೆಲ್ಲ ಶೂಟಿಂಗ್ ಅಂತೆಲ್ಲ ಅವರು ಕೂಡ ಬ್ಯುಸಿ ಆಗಿದ್ದಾರೆ. ಭವ್ಯ ಅವರು ಧಾರಾವಾಹಿಯಲ್ಲಿ ನಡೆಸ್ತಾ ಇದ್ದಾರೆ. ಸೊ ಫ್ರೀ ಇದ್ದಂಥ ಕಾರಣ ಮನೆಗೆ ಬಂದು ಅತ್ಯುತ್ತಮವಾದಂಥ ಸಮಯವನ್ನು ಕಳೀತಾರೆ. ಭವ್ಯ ಸೂಪರ್ ನಟಿ, ಕಿರುತೆರೆಯಲ್ಲಿ ಸದ್ಯಕ್ಕೆ ಮಿಂಚ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಕೆಲವೊಂದು ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೋತಾ ಇರ್ತಾರೆ. ಸಖತ್ ಬಹು ಬೇಡಿಕೆಯಲ್ಲಿರುವಂತಹ ಕಿರುತೆರೆ ನಟಿಯರಲ್ಲಿ ಭವ್ಯ ಅವರು ಕೂಡ ಒಬ್ಬರು. ಸೂಪರ್ ಆಗಿ ರೀಲ್ಸ್ಗಳನ್ನು ಕೂಡ ಮಾಡ್ತಾರೆ. ರೀಲ್ಸ್ ಮೂಲಕ ಅವರಿಗೆ ಅವಕಾಶ ಸಿಕ್ಕಿ ನಂತರ ಗೀತಾ ಧಾರಾವಾಹಿಯಲ್ಲಿ ಮಿಂಚಿ, ಅದೇ ರೀತಿ ಬಿಗ್ ಬಾಸ್ಗೂ ಕೂಡ ಸೆಲೆಕ್ಟ್ ಆಗಿ ಬಿಗ್ ಬಾಸ್ನಲ್ಲಿಯೂ ಕೂಡ ಹೊರಹೊಮ್ಮಿ ಈಗ ಸದ್ಯಕ್ಕೆ ಕನ್ನಡ ಧಾರಾವಾಹಿಯಲ್ಲಿ ಬ್ಯುಸಿ ಆಗಿದ್ದಾರೆ. ಕನ್ನಡ ಧಾರಾವಾಹಿ ಕೂಡ ಸೂಪರ್ ಆಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಧಾರಾವಾಹಿ ಟಿವಿಲಿ ಸ್ಟಾರ್ಟ್ ಆಗಿಲ್ಲ, ಬಟ್ ಶೂಟಿಂಗ್ ಎಲ್ಲವೂ ಕೂಡ ಚೆನ್ನಾಗಿ ನಡೆಯುತ್ತಿದೆ. ಕಥೆಯೂ ಕೂಡ ಅಷ್ಟೇ ಸೂಪರ್ ಆಗಿದೆಯಂತೆ.